ಡಿಸೆಂಬರ್ ತಿಂಗಳ 25ರಂದು ಬೆಳಗ್ಗೆ 11ಕ್ಕೆ ತಾಲೂಕಿನ ಸುಕ್ಷೇತ್ರ ಹೊನ್ನಿಕೇರಿ ಸಿದ್ದೇಶ್ವರ ಮಂದಿರದ ಸಮೀಪ ದೂರದಲ್ಲಿ ನೂತನ ಸಾಯಿಬಾಬಾ ಮಂದಿರ ಸ್ಥಾಪನೆ ಮಾಡಲಾಗಿದ್ದು, ಮಂದಿರದ ಮೂರ್ತಿ ಲೋಕಾರ್ಪಣೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ಸಿದ್ದೇಶ್ವರ ಸಾಯಿಬಾಬಾ ಮಂದಿರದ ಟ್ರಸ್ಟ್ನ ಅಧ್ಯಕ್ಷರಾದ ಬಾಬುರಾವ್ ಗುದ್ಗೆಯವರು ಮಾತನಾಡಿ ತಿಳಿಸಿದ್ದಾರೆ. ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, 37 ವರ್ಷಗಳ ಹಿಂದೆ ಜನವಾಡದ ಓರ್ವ ದಾನಿಗಳು ಮಂದಿರ ಕಟ್ಟಲು ಜಾಗ ಕೊಡುವುದಾಗಿ ಘೋಷಿಸಿದರು. ಅದರಂತೆ ಕಳೆದ 3 ವರ್ಷಗಳ ಹಿಂದೆ ಶ್ರೀ ಸಿದ್ದೇಶ್ವರ ಸಾಯಿಬಾಬಾ ಮಂದಿರ ಟ್ರಸ್ಟ್ನ ಸ್ಥಾಪನೆ ಮಾಡಿ ಸುಮಾರು 10 ಎಕರೆ ಪರಿಸರದಲ್ಲಿ ಮಂದಿರ ಹಾಗೂ ಅದಕ್ಕೆ ಸಂಬಂಧಿಸಿದ ಕಾಂಪ್ಲೆಕ್ಸ್ ಹಾಗೂ ಮಂದಿರವನ್ನ ಕಳೆದ 2.5 ವರ್ಷಗಳಿಂದ ಕಟ್ಟಲ್ಪಟ್ಟು ಅದನ್ನು ಈಗ ಪೂರ್ಣಗೊಳಿಸಲಾಗಿದೆ ಎಂದರು. ಗುದಗೆ ಹಾಗೂ ಅಷ್ಟೂರ ಪರಿವಾರ ಸೇರಿಕೊಂಡು ಟ್ರಸ್ಟ್ ಸ್ಥಾಪಿಸಿ ಅದರಡಿಯಲ್ಲಿ 112 ಎಕರೆ ಜಮೀನಿನ ಪೈಕಿ 110ರಲ್ಲಿ ಎನ್ಎ ಮಾಡಿ ಮಂದಿರ ಅಭಿವೃದ್ಧಿಗಾಗಿ ಅಲ್ಲಿ ನಿವೇಶನಗಳನ್ನು ಮಾರಾಟ ಮಾಡಲಾಗ್ತಾ ಇದೆ. ಜಿಲ್ಲೆಯಲ್ಲಿ ಒಂದು ಮಾದರಿ ಹಾಗೂ ದೂರದೃಷ್ಟಿಯುಳ್ಳ ಮಂದಿರವನ್ನಾಗಿ ಪರಿವರ್ತಿಸುವ ಉದ್ದೇಶ ಹೊಂದಿರುವುದಾಗಿ ತಿಳಿಸಿದರು. ಮಂದಿರದ ದರ್ಶನಕ್ಕೆ ಬರುವ ಭಕ್ತಾದಿಗಳಿಗೆ ಅಲ್ಲಿ ಉಳಿದುಕೊಳ್ಳಲು ಪುರುಷರು ಹಾಗೂ ಮಹಿಳಾ ಭಕ್ತಾದಿಗಳಿಗೆ ಪ್ರತ್ಯೇಕ ವಸತಿ ಗೃಹಗಳು, ಶೌಚಾಲಯಗಳನ್ನು ನಿರ್ಮಿಸಲಾಗಿದೆ. ಶಿರ್ಡಿ ಸಾಯಿಬಾಬಾ ಮಂದಿರದ ಮಾದರಿಯಲ್ಲಿ ಇದನ್ನು ಅಭಿವೃದ್ಧಿಪಡಿಸುವ ಮುಖೇನ ಕ್ರಮ ವಹಿಸಲಾಗುವುದು ಎಂದರು. ಟ್ರಸ್ಟಿಗಳು ಹಾಗೂ ಕರ್ನಾಟಕ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆಯ ಟ್ರಸ್ಟ್ ಅಧ್ಯಕ್ಷರಾದ ಡಾಕ್ಟರ್ ಬಸವರಾಜ ಪಾಟೀಲ್ ಅಷ್ಟೂರ್ ಅವರು ಮಾತನಾಡಿ, 23ರ ಸೋಮವಾರ 10:30ಕ್ಕೆ ಹಾಗೂ 24ರಂದು ಅದೇ ಸಮಯಕ್ಕೆ ಧಾರ್ಮಿಕ ವಿಧಿ ವಿಧಾನಗಳು ನಡೆಯಲಿವೆ. 25ರಂದು ಬೆಳಿಗ್ಗೆ 11ಕ್ಕೆ ಹಾರಕೂಡ ಶ್ರೀಮಠದ ಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಮಂದಿರದ ಮೂರ್ತಿ ಪ್ರತಿಷ್ಠಾಪನೆ ಮಾಡುವರು. ಖೇಳ್ಗಿಯ ಶಿವಲಿಂಗ ಮಹಾಸ್ವಾಮಿಗಳು ಕಳಸಾರೋಹಣ ಉದ್ಘಾಟನೆ ಮಾಡಲಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಬಿ ಖಂಡ್ರೆ ಅವರು ಮುಖ್ಯ ಅತಿಥಿಗಳಾಗಿ, ಪೌರಾಡಳಿತ ಸಚಿವ ರಹೀಂ ಖಾನ್ ಸೇರಿದಂತೆ ಜಿಲ್ಲೆಯ ಶಾಸಕರುಗಳು ಗೌರವ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದರು. ಇದೇ ವೇಳೆ ಮಂದಿರದ ಟ್ರಸ್ಟಿಗಳು ಹಾಗೂ ಖ್ಯಾತ ವೈದ್ಯರಾದ ಡಾಕ್ಟರ್ ಚಂದ್ರಕಾಂತ್ ಗುದ್ಗೆ ಅವರು ಮಾತನಾಡಿದರು.
ಲೋಕಾರ್ಪಣೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮ ನೆರವೇರಿಸಿದ್ದಾರೆ. ಅಂದು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀ ಈಶ್ವರ್ ಖಂಡ್ರೆ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹಾರ್ಕೂಡ್ ಶ್ರೀಗಳು ಅಧ್ಯಕ್ಷತೆ ವಹಿಸಿ ಅವರು ಆಶೀರ್ವಚನ ಮಾಡ್ತಾ ಇದ್ದಾರೆ. ಮುಂದೆ ವಿಸ್ತಾರವಾಗಿ ಈ ಟ್ರಸ್ಟಿನ ಅಧ್ಯಕ್ಷರು ತಮ್ಮೆಲ್ಲರಿಗೆ ವಿವರವಾಗಿ ಮಂದಿರ ಬಗ್ಗೆ ತಿಳಿಸ್ತಾರೆ. ಧನ್ಯವಾದ.
ಇಲ್ಲಿ ಹೊನ್ನಿಕೆರೆ ಏನದ, ನಮ್ಮ ಸಿದ್ದೇಶ್ವರ ಬಹಳ ಪುರಾತನ ಮತ್ತು ಶಕ್ತಿಶಾಲಿ ಶಿವಾಲಯ ಇದೆ. ಅದು ಕಟ್ಟಡದಲ್ಲಿಲ್ಲ, ಗುಹೆಯಲ್ಲಿದೆ. ಅದು ವಿಶೇಷ ಏನದ, ನಮ್ಮದು ಹೆಂಗೆ ನರಸಿಂಹ ಬಿರಣ ಇದೆ, ಆ ರೀತಿಯಾಗಿ ಅಂದ ಗುಹೆಯಲ್ಲಿ ತುಂಬ ಶಕ್ತಿಶಾಲಿ ಏನದ ಅದು ಶಿವಾಲಯ ಇದೆ.
ಅದೇ ಇದರಲ್ಲಿ ಏನದ ನಮಗಿಂದ ಒಬ್ಬರಿಂದ ಜನವಾಡದವರಿಂದ ಬಂದು ಜಮೀನೇನದ ಕೊಡ್ತೀವಿ ತೊಗೊಳ್ರಿ ಅಂತಂದರು. ಅದು 37 ವರ್ಷ ಐತಿ ಅಂತ ಜಮೀನು ತೊಗೊಂಡೆ ಅಂತ. ಅದು ಜಮೀನು ಇಂಥ ಜಮೀನಿತ್ತು, ಅದು ಕೃಷಿ ಯೋಗ್ಯ ಇಂದ ಜಮೀನು ಇರಲಿಲ್ಲ. ಅದು ಯಾರು ತೊಗೊಳಿಕ್ಕೆ ಅಂತ ರೆಡಿನೇ ಇದ್ದಿದ್ದಿಲ್ಲ. ಅವರು ಫೋರ್ಸ್ ಮಾಡಿ ನಮಗೇನದ ತೊಗೊಳ್ಳಿ ಅಂತಂದ್ರೆ ಅದು ತೊಗೊಂಡು ಏನದ. ಆವಾಗ ನಮಗೂ ಇದು ಕಲ್ಪನೆ ಇರಲಿಲ್ಲ. ಇಷ್ಟೆಂದ ನೀವು ಎಂದ ನಾಡಿದ್ದಿಂದ 25ನೇ ತಾರೀಕಿಂದ ಬಂದಾಗಿಂದ ಗೊತ್ತಾಗ್ತದೆ. ಅತೀ ಸುಂದರವಾದ ಏನದ ಮಂದಿರ ಏನದ ಕಟ್ಟಿದ್ದೀವಿ ಏನದ ಅಲ್ಲಿ ಅಂತ ಸಾಯಿಬಾಬಾ ಮಂದಿರ. ಪೂರ್ಣ ಭಕ್ತಿ ಶ್ರದ್ಧೆ ಅದರಲ್ಲೆಲ್ಲ ಏನದ ನಾವು ಏನದ ಸೇರಿ ಏನದ ನಮ್ಮ ಬ್ರದರೆಲ್ಲ ರಾಜಶೇಖರ್ ಪಾಟೀಲು ಇದ್ದಾರ, ಮತ್ತೇನದ ಇನ್ನೊಬ್ರು ಏನದ ರಿಟೈರ್ಡ್ AEE ಇದ್ದಾರ, ಅವ್ರೇನದ ಟೆಕ್ನಿಕಲಿಂದ ಅಡ್ವೈಸರ್ ಆಗಿ ಏನದ ಫ್ರೀ ಸರ್ವಿಸ್ ಕಟ್ಟಿದ್ದಾರೆ. ಫ್ರೀ ಸರ್ವಿಸ್ ಫೀಸಿಂದ ನಾವು ಕೊಡ್ತೀವಿ ಅಂದ್ರೆ ನಾವು ಫೀಸ್ ತೊಗೊಳಲ್ಲ, ದೇವಸ್ಥಾನ ಇದೆ
ಉದ್ದಾರ.
ಇದಕ್ಕೆ ಹೋಗ್ಕೊಂಡು ಫ್ರೀ ಸರ್ವಿಸ್ ಏನದ. ಎಷ್ಟೋ ಸಲ ಸ್ವಂತ ಗಾಡಿಯಲ್ಲಿಂದ 2 ವೀಲರ್ ಬಂದಿದ್ದಾರೆ, 4 ವೀಲರ್ ಬಂದಿದ್ದಾರೆ, ಬಂದು ಏನದ ಅಷ್ಟು ಒಂದು ಡೆಡಿಕೇಶನಿಂದ ಅವರು ಸರ್ವಿಸ್ನಲ್ಲಿದ್ದಾಗ ಭೀ ಅಷ್ಟೇ ಆನೆಸ್ಟಾಗಿದ್ದರು, ಇವಾಗೂ ಅಷ್ಟೇ ಆನೆಸ್ಟಾಗಿದ್ದಾರೆ. ಈಗ ಅದಕ್ಕೆಲ್ಲ ತಮ್ಮೆಲ್ಲಿಂದ ಒಂದು ಕಳಕಳಿಯ ಮನವಿಯಿಂದ ಒಂದು ವಿನಂತಿ, 25ನೇ ತಾರೀಕು ಮಧ್ಯಾಹ್ನ 12:30 ಗಂಟೆಗೆ ಇದಕ್ಕೇನದ
ಮೂರ್ತಿ ಲೋಕಾರ್ಪಣೆ.
ನಮ್ಮದು ಹಾರ್ಕೂಡು ಮುತ್ಯ ಅಂತ ನಾವೇನಾರು ಕರಿತೀವಿ ಏನದ, ಪೂಜ್ಯ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಇವರ ಅಮೃತ ಹಸ್ತದಿಂದ ಇದು ಎಂದ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ಏನದ, ಆಮೇಲೆ ಮಂದಿರದ ಏನದ ಅನಾವರಣ, ಅದು ಲೋಕಾರ್ಪಣೆ ಅವ್ರ ಕೈಯಿಂದ ಏನದ ನಡೀತಾ ಇದೆ ಅವ್ರ ಅಮೃತ ಹಸ್ತದಿಂದ. ಆಮೇಲೆ ವೇದಿಕೆ ಮೇಲೆ ಬಂದು ಅವರಿಂದ ಆಶೀರ್ವಚನ ಮಾಡ್ತಾರೆ. ಇದರಲ್ಲಿ ಏನದ ಮುಖ್ಯ ಅತಿಥಿಯಾಗಿ ಏನದ ನಮ್ಮ ಜಿಲ್ಲೆಯ ಇನ್ಚಾರ್ಜ್ ಮಿನಿಸ್ಟರ್ ಆದ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು ಬರ್ತಾ ಇದ್ದಾರೆ. ಅವರು ಏನದ ತಮ್ಮದು ಏನಿದೆ ಅದು ತಮ್ಮದು ಭಾವನೆ, ತಮ್ಮದು ಅನಿಸಿಕೆ ಜಿಲ್ಲೆ ಬಗ್ಗೆ, ಜಿಲ್ಲೆ ಸಮಸ್ಯೆ ಬಗ್ಗೆ. ಆದರೆ ಇದು ಪ್ಯೂರ್ಲಿ ಏನದ ಧಾರ್ಮಿಕ ಫಂಕ್ಷನ್, ಇದರಲ್ಲಿ ಪಾಲಿಟಿಕ್ಸ್ ಏನದ ಯಾವುದರಿಂದ ನಾವಿಂದ ಮಿಕ್ಸ್ ಮಾಡಿಲ್ಲ ಇದರಲ್ಲಿ. ಇದರಿಂದ ತಾವೆಲ್ಲ ಒಂದು ಕಳಕಳಿಯ ಮನೆಗೆ ಆವತ್ತಿನ ದಿವಸ ಸ್ವಲ್ಪ ಸಮಯ ಏನದ ಕೊಟ್ಟು ಏನದ ಈ ಚಳಿಯಲ್ಲಿ ಏನದ ಸ್ವಲ್ಪ ಬಂದಿದ್ರಿ, ಅವತ್ತು ಸ್ವಲ್ಪ ಒಂದು ದಿವಸ ಇಂದ ಬಂದು ಈ ಫಂಕ್ಷನ್ನಿಂದ ಪೂರ್ತಿ ಏನದ ಕವರ್ ಮಾಡಬೇಕು. ಏನಾಗಿದೆ ಅದು ಸ್ವಲ್ಪ ಎಲ್ಲರಿಗೆ ಏನದ ಗೊತ್ತಾಗುವಂತೆ ಮಂದಿರದ ಬಗ್ಗೆ ಏನದ ಸ್ವಲ್ಪ ಎಂದ ಎಲ್ಲ ಕಡೆ ಏನದ ಗೊತ್ತಾಗುವಂತೆ ಅದು ಮಾಡಬೇಕು ಅಂತ ಹೇಳಿ ಕಳಕಳಿಯನ್ನು ಮನವಿ ಮಾಡಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ. ಟೆಂಪಲಿಗೆ ಏನದ ಈ ಕಾಂಪ್ಲೆಕ್ಸಿಗೆ ಅಂಥೇಳಿ 10 ಎಕರೆ ಜಮೀನದ ಏರ್ ಮಾರ್ಕ್ ಮಾಡಿ ಸಪ್ರೇಟಾಗಿ ಬಿಟ್ಟಿದ್ದೀವಿ ಏನದ ಇದಕ್ಕೆ ಈ ಟೆಂಪಲ್ ಕಾಂಪ್ಲೆಕ್ಸ್ಗೆ. ಅಂದರೆ ಶಿರ್ಡಿಯಲ್ಲೇ ಆಗಲಿ ಅಥವಾ ನಮ್ಮದು ತಿರುಪತಿಯನ್ನೇ ಆಗಲಿ, ಏನು ಯಾವ ರೀತಿಯಾಗಿಂದ ಈಗ ನಾವಿಂದ ಪಬ್ಲಿಕ್ ಟಾಯ್ಲೆಟ್ ಮಾಡಿದ್ದೀವಿ, ಆಮೇಲೆ ಎರಡು ಪೂಜಾರಿ ಕ್ವಾರ್ಟರ್ ಮಾಡಿದ್ದೀವಿ. ಈಗ ಸದ್ಯ ಈಗ ನಮ್ಮದೇ ಅಂದ ಅನುಕೂಲ ಹೇಗದ ಫೈನಾನ್ಷಿಯಲಿಂದ ಅನುಕೂಲಿಗೆ ತಕ್ಕಂತೆ ನಾವು ಸ್ವತಃ ಏನದ ಅಂದರೆ clean money, honest money through bank transaction, everything through bank transaction. ಅದು ಇದನ್ನು ಇದು ಪಾಪದ ದುಡ್ಡಿನಿಂದ ಮಂದಿರ ಕಟ್ಟಲಿಕ್ಕೆ ಆಗಲ್ಲ. ಪಾಪದ ದುಡ್ಡು, ನಂಬರ್ 2 ದುಡ್ಡು, ಅದು ಏನೇ ಇರಲಿ, ಅದು ಅದ್ರ ಬಗ್ಗೆ ನಾನು ಕಾಮೆಂಟು ಮಾಡಲ್ಲ. ನಾವು ಏನು ಮಾಡಿದ್ದೀವಿ ಅದರಿಂದ ತಮ್ಮ ಎದುರಿಗೆ ಅಂತ ಇಡ್ತೀನಿ. ಇರ್ಲಿಕ್ಕೆ ಏನದ ವಸತಿ ನಿಲಯ ಬೇಕು, ಅಲ್ಲಿ ಎಂದ ಸೌಕರ್ಯ ಬೇಕು.
ಚೋಳ
ಈಗ ನೀವು ಇಲ್ಲಿಂದ ಗೆಸ್ಟ್ ರೂಮ್ ಮಾಡಿದ್ದೀರಿ, ಯಾರಾದ್ರು ಬಂದರೆ ಈಗ ಅಲ್ಲಿ ಭಕ್ತರು ಬರ್ತಾರೆ, ಇಳ್ಕೊಳ್ಳಿಕ್ಕೆ ಉಳ್ಕೊಳ್ಳಿಕ್ಕೆ ಇದು ಮಾಡಲಿಕ್ಕೆ ಫ್ಯಾಮಿಲಿ ಜೊತೆಯಲ್ಲಿ ಬರ್ತಾರೆ, ಇದು ಬರ್ತಾರೆ. ಆಮೇಲೆ ಒಂದೊಂದಾಗಿ ಒಂದೊಂದಾಗಿ ಡೆವಲಪ್ ಆಗ್ತದೆ, ಸ್ವಲ್ಪ ಟೈಮ್ ತೊಗೊಳ್ತದೆ ಅದು, ಸ್ವಲ್ಪ ಎಂದ ಡೆವಲಪ್ ಆಗ್ತದೆ. ಏನದ ಏನಂದ್ರಿ?
ಯಾತ್ರಿ ನಿವಾಸ ಎಷ್ಟು ಮಾಡಿರಿ?
ಹಾಂ,
ಗೆಸ್ಟ್ ರೂಮ್ ಮಾಡಿರ.
ಅಲ್ಲ ಅಲ್ಲ, ಅವು ನೂರಾರು ರೂಮ್ ಬರ್ತವೆ ಅಂದ.
ಇಲ್ಲ ಇಲ್ಲ, ಈಗ ಸದ್ಯಕ್ಕೆ ಮಾಡ್ಯಾರ.
ಈಗ ನಾವು ಪೂಜಾರಿ ಕ್ವಾರ್ಟರ್ಸು ಸಿಂಗಲ್ ಬೆಡ್ರೂಮು 2 ಕ್ವಾರ್ಟರ್ಸ್ ಮಾಡಿದ್ದೀವಿ. ಆಮೇಲೆ ಏನದ ಮಹಿಳೆಯರಿಗೆ ಅಂದ ಸೆಪ್ರೇಟಾಗಿ ಏನದ bathroom, toilets, public toilets, washrooms, ಸ್ನಾನಕ್ಕೆಂದ facility ಮಾಡಿದ್ದೀವಿ.
Bathroom, toilets
ಜೆಂಟ್ಸಿಗೆ ಏನದ ಸೆಪ್ರೇಟಾಗಿ ಅಂತ ಫೆಸಿಲಿಟಿ ಮಾಡಿದ್ದೀವಿ. ಅದು ಅತಿ ಮುಖ್ಯವಾದ ಏನದ ಫೆಸಿಲಿಟಿ ಏನದ ಅದು ಬೇಕಾಗಿದ್ದು, ಅದನ್ನೇಂದ ನಾವು ಮಾಡಿದ್ದೀವಿ. ಅಂದ ಈಶ್ವರ ಇದು ನೆಲೆ ಇರೋದು ಅತಿ ವಿರಳ. ಈಗ ಟೆಂಪಲಿಂದ ಬೇಕಷ್ಟಿವೆ ಅಂತ ಕಟ್ಟಡ ಇದ್ದಾವೆ, ಇದಿವೆ ಅದೆಲ್ಲ, ಆದರೆ ಇದು ಮಾತ್ರ ಅದು ತುಂಬ ವಿಶೇಷವಾಗಿದೆ. ಅದು ಆ ಕಡೆಯಿಂದ ಏನದ ಡೊನೇಷನ್ನು ಅಥವಾ ಇದರಿಂದ ಅವ್ರಿಗೆ ಕೇಳು ಇವ್ರಿಗೆ ಕೇಳು ಏನೇ ಮಾಡಿಲ್ಲ.
ಫಂಡ್ ತೊಗೊಂಡಿಲ್ಲ.
ಯಾರೋ ಒಬ್ಬರಿಂದ ಪುಣ್ಯಾತ್ಮ ಒಬ್ಬರು ಕೊಟ್ಟಿದ್ದಾರೆ, ಅದು ಆವತ್ತು ಹೇಳ್ತೀನಿ ಅಂತ. ಅವತ್ತಿನ ಫಂಕ್ಷನ್ ದಿವಸ ಅದು ಯಾರು ಕೊಟ್ಟಿದ್ದಾರೆ ಅನ್ನೋದ್ರಿಂದ ಆವತ್ತಿಂದ ಹೇಳ್ತೀನಿ ನಾನು.
ಪ್ರಸಾದ್ ಯಾವ ದಿವಸ? ಪ್ರಸಾದ್ ಯಾವ ದಿವಸ
ಗುರುವಾರ ದಿವಸ ಇರ್ತೀರಾ, ಡೈಲಿ ಇರ್ತೀರಾ?
25.
ಇಲ್ಲ,
ಇವತ್ತು
25.
ಅಲ್ಲ, ಅದು ಆಯಿತು. ಗುರುವಾರ ದಿವಸ ಈಗ ಸಾಯಿಬಾಬಾ ಗುಡಿ ಅದ.
ರೆಗ್ಯುಲರ್ ಅದು.
ಇಲ್ಲ, ಇದೇ ಅವರು ಮುಹೂರ್ತ ತೆಗೆದಿದ್ದೇನದ, ಅವ್ರದ್ದು ಏನದ ಶಿರಡಿಯವ್ರು ಏನಿದ್ದಾರ ಚಂದ್ರಶೇಖರ್ ಕುಲಕರ್ಣಿ ಸಿರ್ಸಿ ಅಂತ ಅವ್ರ ಟೀಮು, ಅವರಿಂದ ಹೆಡ್ಡು ಇವರು ಚಂದ್ರಶೇಖರ್ ಕುಲಕರ್ಣಿ ಸಿರ್ಸಿ ಅವ್ರ ಪೂರ್ಣ ಹೆಸರು, ಆ್ಯಂಡ್ his team. ಅದು ಅವರೇ ಮುಹೂರ್ತಿಯಿಂದ ತೆಗೆದಿದ್ದು 23, 24, 25 ಮುಹೂರ್ತಿಯಿಂದ. 25 ಒಳ್ಳೆಯ ದಿವಸ ಅದು, ಕ್ರಿಸ್ಮಸ್ ಬಂದಿದೆ, ಇದು ಮಾಡಿಕೊಂಡು ಅದು ಒಳ್ಳೆ ತುಂಬ ಎಂಥ ಫಂಕ್ಷನ್ಸ್ ಇವೆ, ಮದುವೆ ಇವೆ, ಅವು ಇವೆ, ಇದು ಮಾಡಿಕೊಂಡು ಅವ್ರು ತೆಗೆದಿದ್ದು. ಅವ್ರು ಬಂದು ಏನದ ಪೂಜೆ ಅವ್ರ ನೇತೃತ್ವದಲ್ಲಿ ಪೂಜೆ ನಡೀತಾ ಇದೆ. ಅವತ್ತಿನ ದಿವಸ ಮಹಾಪ್ರಸಾದ ಅಂದರೆ 12:30ಗೆ ಏನದ ಈ ಮೂರ್ತಿ ಲೋಕಾರ್ಪಣೆ ಆದ ತಕ್ಷಣ ಏನದ ಮಹಾಪ್ರಸಾದ ಏನೇ ಇದ್ದರೂ ಅದು ಮಾಡ್ಕೊಂಡು.
ಅದು ಮುಗಿದ ತಕ್ಷಣ ಪ್ರಸಾದ ಕೊಡ್ತೀವಿ.
ಇಲ್ಲ.